ಹಿಂದಿನ ತರಗತಿಯಲ್ಲಿ ಕೆಲವೊಂದು ವ್ಯಾಕರಣಾಂಶಗಳನ್ನ ತಿಳ್ಕೊಂಡ್ವಿ ಅಲ್ವಾ? ಇವಾಗ ನೋಡ್ರಿ, ಇವತ್ತೇನಪ್ಪ ಇವತ್ತಿನ ಕ್ಲಾಸಿನಲ್ಲಿ ಅಂತ ಕೇಳಿದ್ರೆ ವಚನಗಳು. ಈ ನಮ್ಮ ಕನ್ನಡ ಭಾಷೆಯಲ್ಲಿ ಏಕವಚನ ಮತ್ತು ಬಹುವಚನಗಳನ್ನು ಎರಡು ಪ್ರಕಾರದ ಒಂದು ವಚನಗಳನ್ನ ನಾವಿಲ್ಲಿ ನೋಡ್ತೀವಿ, ಹೌದಾ? ಮೊದಲನೇದು ಯಾವುದು ಅಂತ ಕೇಳಿದ್ರೆ ಏಕವಚನ, ಎರಡನೇದು ಬಹುವಚನ. ಈ ರೀತಿ ಎರಡು ಪ್ರಕಾರದ ವಚನಗಳನ್ನ ನಾವು ನೋಡ್ತೀವಿ. ವಚನ ಅಂತ ಕೇಳಿದ್ರೆ ಆ ಶಬ್ದದ ಅರ್ಥ ಏನು ಅಂತಂದ್ರೆ ಮಾತು ಅಂತ ನಾವಿಲ್ಲಿ ಹೇಳ್ತೀವಿ. ಆದ್ರೆ ನಮ್ಮ ಕನ್ನಡ ಭಾಷೆಯಲ್ಲಿ ಎರಡು ರೀತಿಯ ವಚನಗಳನ್ನ ನಾವಿಲ್ಲಿ ನೋಡ್ತೀವಿ. ಒಂದು ಯಾವುದು ಅಂತ ಕೇಳಿದ್ರೆ ಏಕವಚನ, ಇನ್ನೊಂದು ಯಾವುದು ಅಂತ ಕೇಳಿದ್ರೆ ಬಹುವಚನ. ಈ ರೀತಿ ಎರಡು ಪ್ರಕಾರಗಳು. ಏಕವಚನ ಅಂದ್ರೆ ಏನು ಅಂತ ಕೇಳಿದ್ರ ಒಂದು ಎಂಬುದನ್ನ ಸೂಚಿಸುವಂತಹ ಶಬ್ದಗಳಿಗೆ ನಾವೇನಂತ ಕರಿತೀವಿ? ಏಕವಚನ ಎಂದು. ಒಂದಕ್ಕಿಂತ ಹೆಚ್ಚು ಶಬ್ದಗಳನ್ನ ಸೂಚಿಸುವಂತಹ ಶಬ್ದಗಳಿಗೆ ನಾವೇನಂತ ಕರಿತೀವಿ? ಬಹುವಚನ. ಈಜಿ ಅಲ್ಲ? ಇಲ್ಲಿ ನೋಡ್ರಿ, ಏಕವಚನ ಅಂದ್ರೆ ಏನು? ಒಂದು. ಒಂದು ಎಂತಕ್ಕಂಥ ಶಬ್ದ ಆಗ್ಲಿ, ಒಂದು ಎಂತಕ್ಕಂಥ ಸಂಖ್ಯೆ ಆಗ್ಲಿ, ಎಲ್ಲವನ್ನ ಕೇವಲ ಒಂದ ಒಂದು ಎಂತಕ್ಕಂಥ ಸೂಚಿಸುವಂತ ಶಬ್ದಗಳಿಗೆ ಏಕವಚನ ಅಂದರೆ, ಒಂದಕ್ಕಿಂತ ಹೆಚ್ಚು ಅವು ಎಷ್ಟಾದ್ರೂ ಆಗಿರ್ಲಿ ಅಂತ ಒಂದು ಶಬ್ದಗಳನ್ನ ಸೂಚಿಸ್ತಿತ್ತು ಅಂತ ಕೇಳಿದ್ರೆ ಅದಕ್ಕೆ ನಾವೇನಂತ ಕರಿತೀವಿ? ಬಹುವಚನ ಅಂತ ಹೇಳಿ ಕರಿತೀವಿ. ಉದಾಹರಣೆಗೆ ನೋಡ್ರಿ, ಅರಸ, ಅದು ಅರಸರು. ನೀನು, ನೀವು. ನೀನು ಅಂತಕ್ಕಂಥದ್ದು ಒಂದನ್ನ ಸೂಚಿಸ್ತದೆ, ಹೌದಾ? ನೀವು ಅಂತಕ್ಕಂಥದ್ದು ಬಹಳಷ್ಟು ಜನರನ್ನ ಸೂಚಿಸ್ತದೆ, ಹಾಗಾಗಿ ಇದು ಬಹುವಚನ. ಮರ, ಮರ ಅಂತಕ್ಕಂಥದ್ದು ಏಕವಚನ, ಮರಗಳು ಅಂತಕ್ಕಂಥದ್ದು ಬಹುವಚನ. ಮಗು, ಮಗು ಅಂತಂದ್ರ ಒಂದು, ಮಕ್ಕಳು ಅಂತಕ್ಕಂಥದ್ದನ್ನು ಸೂಚಿಸ್ ಏನನ್ನ ಸೂಚಿಸ್ತದ್ರಿ? ಬಹುವಚನ. ಅಂದ್ರೆ ಏನಿಲ್ಲಿ ಏಕವಚನ ಅಂದ್ರೆ ಒಂದು, ಬಹುವಚನ ಅಂತಂದ್ರೆ ಒಂದಕ್ಕಿಂತ ಹೆಚ್ಚನ್ನು ಸೂಚಿಸುವಂತ ಸಂಖ್ಯೆಗಳು ಅಥವಾ ಪದಗಳು. ಗೊತ್ತಾಯ್ತಾ? ಇಲ್ಲಿ ಇಷ್ಟೇ ಈಸಿ. ಎರಡು ಪ್ರಕಾರದ ವಚನಗಳು ಕನ್ನಡ ಭಾಷೆಯಲ್ಲಿ, ಒಂದು ಏಕವಚನ, ಇನ್ನೊಂದು ಬಹುವಚನ. ಏಕವಚನ ಅಂತಂದ್ರೆ ಒಂದನ್ನು ಸೂಚಿಸು ಸೂಚಿಸುವಂತ ಪದಗಳು, ಬಹುವಚನ ಅಂತಂದ್ರ ಒಂದಕ್ಕಿಂತ ಹೆಚ್ಚು ಶಬ್ದಗಳನ್ನ ಸೂಚಿಸುವಂತಹ ಪದಗಳು. ಉದಾಹರಣೆಗೆ ನಾನು, ನಾವು, ನೀನು, ನೀವು, ಅವನು, ಅವರು, ಆಕೆ, ಅಕ್ಕ, ಅಕ್ಕಂದಿರು, ಅಮ್ಮ, ಅಮ್ಮಂದಿರು, ಅಣ್ಣ, ಅಣ್ಣಂದಿರು, ತಮ್ಮ, ತಮ್ಮಂದಿರು. ಉದಾಹರಣೆಗೆ ಅದ ನೋಡ್ರಿ, ಅರಸ, ಅರಸರು, ರಾಣಿ, ರಾಣಿಯರು, ನೀವು, ನೀನು, ನೀವು, ಮರ, ಮರಗಳು, ಮಗು, ಮಕ್ಕಳು. ಈ ರೀತಿಯಾಗಿ.
ತಂಗಿ ಹೋಗುತ್ತಾ.